Dasara ಉದ್ಘಾಟಕರಾಗಿ banu mushtaq ಆಯ್ಕೆಗೆ ವಿರೋಧ ವ್ಯಕ್ತವಾಗಿದೆ. ಬಜರಂಗ ಸೇನೆಯಿಂದ ಚಾಮುಂಡಿ ಬೆಟ್ಟ ಚಲೋಗೆ ಪ್ರಯತ್ನ ನಡೆಸಲಾಗ್ತಾ ಇದೆ. ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇಗುಲದಿಂದ ರ್ಯಾಲಿಯನ್ನು ತೆರಳಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಚಲೋಗೆ ಮುಂದಾದವರನ್ನ ಪೊಲೀಸರು ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಚಾಮುಂಡಿ ಬೆಟ್ಟ ಚಲೋಗೆ ತೆರಳುವ ವೇಳೆ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಮಂಡ್ಯದ ಕಾಳಿಕಾಂಬ ದೇವಸ್ಥಾನದ ಬಳಿಯೇ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ನೂರಾರು ಪೋ ಕಾರ್ಯಕರ್ತರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನ ಖಂಡಿಸಿ ಚಾಮುಂಡಿ ಬೆಟ್ಟ ಚಲೋ ಹಮ್ಮಿಕೊಂಡಿದ್ದಂಥ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರೆಲ್ಲರೂ ಕೂಡ. ಆದರೆ ಅದಕ್ಕೆ ಅವಕಾಶವಿಲ್ಲ. ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಸುಖ ಸುಮ್ಮನೆ ಈ ರೀತಿ ವಿರೋಧ ಮಾಡೋದು ಸರಿಯಲ್ಲ ಅಂತ ಹೇಳಿ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ. ಬಟ್ ಈಗ ಅಂತಿಮವಾಗಿ ಹಿಂದೂ ಪರ ಸಂಘಟನೆಗಳು ಇದನ್ನು ತಡಿಲೇಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾವೆ. ಬಟ್ ಅದಾಗದ ಕೆಲಸ. ಇವತ್ತು ಚಲೋ ಮಾಡ್ತಾ ಇದ್ದಂಥ ವ್ಯಕ್ತಿಗಳು ಪೊಲೀಸರ ವಶದಲ್ಲಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಧಿಕ್ಕಾರ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ದಶಕಗಳಿಂದಲೂ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ, ಹಿಂದೂಗಳ ಒಂದು ಹಿಂದೂಗಳನ್ನು ದಮನ ಮಾಡುವಂಥದನ್ನೇ ಒಂದು ಒಂದು ಅವರ ಅಜೆಂಡಾ ಮಾಡ್ಕೊಂಡಿರುವಂಥ ಕಾಂಗ್ರೆಸ್ ಸರ್ಕಾರ ಏನಿದೆ, ದೇಶ ವಿಭಜನೆಯಿಂದ ಶುರುವಾಗಿ ಇಲ್ಲಿವರೆಗೂ ಸಹ ಹಿಂದೂಗಳನ್ನು ದಮನ ಮಾಡ್ಕೊಂಡು ಬರ್ತಾ ಇದೆ. ನಾವೆಲ್ಲ ಬಜರಂಗ ಸೇನೆಯ ಕಾರ್ಯಕರ್ತರು ಅತ್ಯಂತ ಶಾಂತಿಯುತವಾಗಿ ಯಾವುದೇ ಬ್ಯಾನರ್ ಪ್ರದರ್ಶನ ಮಾಡದೆ, ಯಾವುದೇ ಪ್ಲೇ ಕಾರ್ಡ್ಸ್ ಪ್ರದರ್ಶನ ಮಾಡದೆ, ಯಾವುದೇ ಒಂದು ಪ್ರತಿಭಟನೆಯನ್ನು ಮಾಡದೆ, ನಾವೆಲ್ಲರೂ ಅತ್ಯಂತ ಒಂದು ವ್ಯವಸ್ಥಿತವಾಗಿ ಸೌಮ್ಯವಾಗಿ ನಾವು ಐವತ್ತು ಕಾರುಗಳಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಅಂತ ಹೊರಟಿದ್ದೀವಿ. ಆದರೆ ಇವತ್ತು ರಾಜ್ಯ ಸರ್ಕಾರ ಪೊಲೀಸರ ಮುಖಾಂತರ ನಮ್ಮನ್ನು ತಡೆಯುವಂಥ, ನಮ್ಮ ಏನು ಧಾರ್ಮಿಕ ಹಕ್ಕಿದೆ ನಮಗೆ, ದೇವರ ಒಂದು ದರ್ಶನವನ್ನೂ ಮಾಡಲಿಕ್ಕೆ ನಮಗೆ ಬಿಡದೇ ಇರುವಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ದಸರಾ ಅನ್ನುವಂಥದ್ದು ಸಾವಿರದ ಆರುನೂರ ಹತ್ತನೇ ಇಸ್ವಿಲಿ ಪ್ರಾರಂಭ ಆಗಿದ್ದು, ಇವತ್ತಿಗೆ ನಾನ್ನೂರ ಹದಿನೈದನೇ ದಸರಾ ಇದು. ಇಲ್ಲಿವರೆಗೂ ಅತ್ಯಂತ ಶ್ರದ್ಧೆಯಿಂದ ಪೂಜ್ಯ ಭಾವನೆಯಿಂದ ಮಾಡ್ಕೊಂಡು ಬರ್ತಾ ಇರುವಂಥ ಈ ದಸರಾ, ನವರಾತ್ರಿ ನವದುರ್ಗೆಯರನ್ನ ಪೂಜೆ ಮಾಡಿ ನಾವು ನಾವು ಒಂದು ಪರಂಪರೆ ಇದೆ. ಅದಕ್ಕೋಸ್ಕರ ಆ ಒಂದು ದಸರಾ ಉದ್ಘಾಟನೆಗೆ ಒಬ್ಬ ಮತಾಂಧ ಮುಸ್ಲಿಂ ಮಹಿಳೆ ಮುಸಲ್ಮಾನರ ವಿರೋಧ.